ನಮ್ಮ ಪ್ರಶ್ನೆಗೆ ಮತ್ತೆ ನಾವು ಹೋಗೋಣ. ಜೀರ್ಣ ಆದ ಆಹಾರ ಏನಾಗತ್ತೆ? ಈ ಪ್ರಕ್ರಿಯೆಯನ್ನ ನೋಡಿ. ಜೀರ್ಣ ಆದ ಆಹಾರವನ್ನು ಸಣ್ಣ ಕರುಳಿನಲ್ಲಿರೋ ಕೂದಲಿನಂತಹ ಸಣ್ಣ ಚಾಚುಗಳು, ವಿಲ್ಲಿಗಳು ಹೀರ್ಕೊಂಡು ರಕ್ತದ ಮೂಲಕ ಎಲ್ಲಾ ಜೀವಕೋಶಗಳಿಗೆ ಸಾಗಿಸ್ತವೆ. ಜೀವಕೋಶಗಳಿಗೆ ಸಾಗಣೆಯಾದ ಆಹಾರ ಏನಾಗತ್ತೆ? ಈ ಪ್ರಶ್ನೆಗಳಿಗೆ ಉತ್ತರವನ್ನು ನಿಮ್ಮ ಸಹಪಾಠಿಗಳೊಂದಿಗೆ ಚರ್ಚಿಸಿ. ನಾವು ಉಸಿರಾಟದ ಮೂಲಕ ಆಮ್ಲಜನಕವನ್ನ ಒಳಗೆ ತಗೊಂಡು ಇಂಗಾಲದ ಡೈಆಕ್ಸೈಡ್ ಅನ್ನ ಹೊರಗೆ ಬಿಡ್ತೀವಿ. ನಮ್ಮ ದೇಹದಲ್ಲಿ ಈ ಇಂಗಾಲದ ಡೈಆಕ್ಸೈಡ್ ಎಲ್ಲಿ ಉಳ್ಕೊಂಡಿತ್ತು? ಇದನ್ನ ಯಾವತ್ತಾದ್ರೂ ನೀವು ಯೋಚನೆ ಮಾಡಿದ್ರಾ? ಉಸಿರಾಟದ ಮೂಲಕ ಶ್ವಾಸಕೋಶವನ್ನ ಪ್ರವೇಶಿಸೋ ಆಮ್ಲಜನಕವನ್ನ ರಕ್ತ ಹೀರ್ಕೊಂಡು ದೇಹದ ಎಲ್ಲಾ ಜೀವಕೋಶಗಳಿಗೂ ಕಳಿಸ್ಕೊಡತ್ತೆ. ಆಮ್ಲಜನಕ ಹಾಗೇನೆ ಜೀರ್ಣವಾದ ಆಹಾರ ಎರಡೂನೂ ಜೀವಕೋಶಗಳಲ್ಲಿ ಇರೋದನ್ನ ನೀವು ನೋಡಬಹುದು. ಶಕ್ತಿ ಹೇಗೆ ಉತ್ಪಾದನೆ ಆಗತ್ತೆ? ನಿಮಗೊಂದು ಉದಾಹರಣೆಯನ್ನು ಕೊಡ್ತೀನಿ. ಉರುವಲು ಕಟ್ಟಿಗೆ ಇದೆ, ಹಾಗೇನೆ ಆಮ್ಲಜನಕನೂ ಇದೆ. ಉರುವಲು ಕಟ್ಟಿಗೆಯಿಂದ ಶಾಖವನ್ನು ಪಡೆಯೋದಕ್ಕೆ ನಾವು ಕಟ್ಟಿಗೆಗೆ ಬೆಂಕಿ ಹಚ್ಚಬೇಕಾಗತ್ತೆ. ಇದೇ ರೀತಿಲಿ ಆಹಾರ ಮತ್ತೆ ಆಮ್ಲಜನಕವನ್ನ ಸಂಯೋಗಗೊಳಿಸಬೇಕಾಗತ್ತೆ. ಈ ಬೆಂಕಿ ಉರಿಸೋ ಕೆಲಸವನ್ನೇ ಜೀವಕೋಶಗಳಲ್ಲಿ ಇರೋ ಮೈಟೋಕಾಂಡ್ರಿಯಾ ಮಾಡುತ್ತೆ. ಆಹಾರ ಮತ್ತೆ ಆಮ್ಲಜನಕ ರಾಸಾಯನಿಕ ರೀತಿಯಲ್ಲಿ ಸಂಯೋಗ ಆಗಿ ಈ ಪ್ರಕ್ರಿಯೆಯಲ್ಲಿ ಶಕ್ತಿ ಬಿಡುಗಡೆ ಆಗತ್ತೆ. ಈ ರಾಸಾಯನಿಕ ಕ್ರಿಯೆಯ ಉಪ ಉತ್ಪನ್ನ ಅಂತ ಅಂದ್ರೆ ಇಂಗಾಲದ ಡೈಆಕ್ಸೈಡ್. ರಕ್ತದ ಮೂಲಕ ಇದು ಶ್ವಾಸಕೋಶಕ್ಕೆ ಬರುತ್ತೆ. ಸಲೈನ್ನಿಂದ ರೋಗಿಗೆ ಹೇಗೆ ಶಕ್ತಿ ಸಿಗತ್ತೆ? ನಾವು ತಿಂದ ಆಹಾರ ಜೀರ್ಣಾಂಗ ವ್ಯವಸ್ಥೆಯಲ್ಲಿ ಸರಳ ಕಣಗಳಾಗಿ ಒಡೆಯಲ್ಪಡತ್ತೆ. ಸಲೈನ್ನಲ್ಲಿ ಸರಳ ಸಕ್ಕರೆ ಇರುತ್ತೆ. ಆದ್ರಿಂದ ಸಲೈನನ್ನ ನೇರವಾಗಿ ರಕ್ತಕ್ಕೇನೆ ಕೊಡ್ತಾರೆ. ಆಹಾರ ಮತ್ತೆ ಶಕ್ತಿಯ ನಡುವಿರೋ ಸಂಬಂಧವನ್ನ ನೀವು ತಿಳ್ಕೊಂಡ್ರಿ ಅಂತ ಅಂದ್ಕೋತೀನಿ. ಎಲ್ಲಾ ಜೀವಿಗಳಿಗೂ ಆಹಾರ ಬೇಕು, ಅದೇ ಶಕ್ತಿಯ ಮೂಲ ಅನ್ನೋದು ನಿಮಗೆ ಗೊತ್ತಿದೆ. ಬೆಳೆಯೋದಕ್ಕೆ ಹಾಗೇನೆ ಆರೋಗ್ಯವಾಗಿರೋದಕ್ಕೆ ನಮ್ಗೆ ಆಹಾರ ಬೇಕು.
ಈ ಕಾರ್ಯಕ್ರಮ ಮುಗಿದ ಮೇಲೆ ನೀವು ನಿಮ್ಮ ನಿಮ್ಮ ಗುಂಪುಗಳಲ್ಲಿ ಕೂತ್ಕೊಂಡು ಸಸ್ಯಗಳು ಆಹಾರವನ್ನು ಹೇಗೆ ಪಡಿತಾವೆ ಅನ್ನೋದನ್ನ ಕುರಿತು ಚರ್ಚೆ ಮಾಡಬೇಕು. ಪ್ರಾಣಿಗಳಿಗಿಂತ ಅದು ಹೇಗೆ ಭಿನ್ನವಾಗಿದೆ, ಈ ಇಡೀ ಪ್ರಕ್ರಿಯೆಯನ್ನ ಚಿತ್ರದ ಮೂಲಕ ವಿವರಿಸಿ. ಪುಸ್ತಕವನ್ನು ನೋಡಿ ನೀವು ಹೆಚ್ಚಿನ ಅಂಶಗಳನ್ನು ತಿಳ್ಕೋಬಹುದು ಅಥವಾ ಬೇಕಿದ್ರೆ ನಿಮ್ಮ ಶಿಕ್ಷಕರಿಂದ ಮಾರ್ಗದರ್ಶನವನ್ನು ಕೂಡ ಪಡಿಬಹುದು. ಪ್ರಿಯ ವಿದ್ಯಾರ್ಥಿಗಳೇ ಮತ್ತು ಶಿಕ್ಷಕರೇ, ಕಾರ್ಯಕ್ರಮ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೇನೆ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.